ಲೇ ತೋಟ ತಕೋಯ್ತೀನಿ, ಬಲೆ ಹೊಸಿಯ ಹೋತ್ಲಂತೆಯ.
ಬತ್ತಿ ನಡೀರಿ, ಒಂಚೂರು ಮನೆ ಸೀಟ್ಬಿಟ್ಟು ಬತ್ತಿ ನಡೀರಿ.
ಅಯ್ಯೋ ಅಯ್ಯೋ ಅಯ್ಯೋ, ದೇವ್ರು ಬರ್ತದೆ ಅವಳ ಮ್ಯಾಲೆ, ದೇವರು ಕಾಡ್ದಿ ಬಿರ್ಬಿರು ಬಾ.
ಅಯ್ಯಯ್ಯೋ, ಒಂದು ವಾರ ಒಪ್ಪತ್ತು ಮಾಡ್ದಾನೆ ಮಾಡ್ತಾನೆ ನಿನಗೆ ಯಾವಾಗ್ಲೂ. ಹೋಗಿ ಮಾಡೋಗು ನೀನು ಬಂಗುವ, ನಾನು ಜೊತೆ ಬರ್ದಾರೇನು? ಒಂದು ವಾರ ಒಪ್ಪತ್ತು ದಿಸ್ಲು ನಿಮ್ದೇ ಮನೇಲಿ ಇರಂಗಿಲ್ವಲ್ಲ. ಅಯ್ಯ, ಎಲ್ಲಿಗೆ ಹೋಗಿದ್ರಿ? ವಾತಾರಿಂದ ಪತ್ತೆನೇ ಐತಿತ್ತಿಲ್ವಲ್ಲ.
ಎಲ್ಲಿ ಹೋಗಿದ್ದಾನೋ? ಅಲ್ಲೇ ಬಸ್ ಸ್ಟ್ಯಾಂಡ್ ಕೂತಿದೆ.
ಮಹಾ ಬಸ್ ಸ್ಟ್ಯಾಂಡ್ ಕೂತ್ಕೊಳ್ಳೋ ಬದ್ಲುಗೆ ವಾಲ್ತಕ್ಕೆ ಹೋಗಿದ್ರೆ ಆಯ್ತಿತ್ತಿಲ್ವ? ವಾಲ್ತಕ್ಕೆ ಹೋಗೊಂದು ಭಂಗ ಮಾಡಿದ್ರೆ ಆಯ್ತಿತ್ತಿಲ್ವೇಳು? ಅದೇನು ಬುದ್ಧಿ ಕಲ್ತಿದ್ಯೋ ಕಾಣಪ್ಪ. ನಿಮ್ಮ ಕೊಟ್ಟು ಹೊಡ್ದಾಡಕ್ಕೆ ಆಯ್ಕಿಲ್ಲ ಬಿಡಿ.
ಈಗ ಜಾಸ್ತಿ ಮಾತಾಡ್ಬೇಡ ನೀನು, ಬಾಯ್ಲಿ ಬಿರ್ನೆ ಹೊಲ್ತಕ್ಕೆ ಇರ್ತೀನಿ, ಬಂದ್ಬಿಡು.
ಸರಿ ಆಯ್ತು, ಬತ್ತಿ ನಡೀರಿ. ಹಲೋ
ಹಲೋ
ಹಲೋ ಹೇಳಕ್ಕೆ ಚೆನ್ನಾಗಿದ್ದೀರಾ?
ಹ್ಞೂ ಚೆನ್ನಾಗಿದ್ದೀನಿ ಕಣವ ಜಾನಕಿ, ನೀನು ಚೆನ್ನಾಗಿದ್ದೀಯಾ?
ಹ್ಞೂ ಅದಕ್ಕೆ ಚೆನ್ನಾಗಿದ್ದೀನಿ ಕಣಕ್ಕೆ. ಹ್ಞೂ ಆಯ್ತರ ಊಟ?
ಹ್ಞೂ ಆಯಿತು ಕಣವ.
ಸೌಮ್ಯ, ಕವಿತಾ ಎಲ್ಲ ಚೆನ್ನಾಗಿದ್ದಾರಾ?
ಹ್ಞೂ ಎಲ್ಲ ಚೆನ್ನಾಗವ್ರೆವ, ಪಿಕ್ಚರ್ ನೋಡ್ಕೊ ಬರ್ತೀವಿ ಅನ್ಕೊಂಡು ಹೋದ್ರು ಒತ್ತರ್ಲೆಯ, ಇನ್ನೂ ಬಂದಿಲ್ಲ ಕಣವ.
ಹ್ಞೂ ಇನ್ನೇನದಕ್ಕೆ ಸಮಾಚಾರ?
ಓ ಏನು ಸಮಾಚಾರ ಹೇಳದವ? ಅಲ್ಲಕ್ಕನ ಮಗ, ಇವನಿಗೇನು ಬುದ್ಧಿ ಇಲ್ವಾ ನಿನ್ನ ಗಂಡನಿಗೆ? ಅಲ್ಲ ನಾವೇ ನಿನಗೆ ಗೊತ್ತು ತಾನೆ ದುಡ್ಡು ಕಾಸು ಹೆಂಗೆ ಖರ್ಚಾಯ್ತದ ಮನೆ ಒಳಗೆ ಅಂತ. ಎಲ್ಲಿ ಮಡಿಕೊಂಡು ಕೂತಿದ್ದವ ಮಗ ನಿನ್ ಕಾಂದಂಗೆ? ಯಾವ ದುಡ್ಡಿದ್ದದು? ಇವನು ಈ ಥರ ಬಂದು ನಮ್ಮನ್ನ ಹಿಂಗೆ ಜೀವ ತೆಗಿತಾ ಕುಂತವನಲ್ಲ, ಎಲ್ಲಿ ಥರ ಬಾವ ದುಡ್ಡ? ಹಿಂಗೆ ಹೊಟ್ಟೆ ಉರಿಸ್ತಾನಲ್ಲ ಸರಿ ಇವನು? ಹಾಂ ಏನು ಏನು ಭಾಳ ಏನು ಒರ್ಸ್ಬಾರ್ದು ಒರ್ಸಿನಿ, ಮಾಡಬಾರ್ದು ಮಾಡಿ ನಂಗೆ ಮಾತಾಡ್ತಾನಲ್ಲ ನಿನ್ನ ಗಂಡ, ಸರಿಯಾ ಹೇಳು? ನನಗಂತೂ ಭಾಳ ಬೇಜಾರಾಗೋಯ್ತು ಕಣವ.
ಅದಕ್ಕೆ ಏನು ಹೇಳ್ತಾ ಇದ್ದೀರಿ ನೀವು? ನೀವು ಅದು ಏನು ಹೇಳ್ತಾ ಇದ್ದೀರಿ ಒಂದು ಅರ್ಥ ಆಯ್ತಲ್ಲಪ್ಪ.
ಓ ಯಾಕೆ ಗೊತ್ತಿಲ್ವಾ? ಹೇಳಿಲ್ವಾ ಅವನು ಇಲ್ಲಿ ಬಂದಿದ್ದ?
ಅಲ್ಲಿಗೆ ಬಂದಿದ್ರು ಯಾವಾಗ?
ವಾತಾರ ಶೋದ್ಕೆ ಬಂದಿದ್ದ ಕಣವ.
ಯಾಕೆ ಅದಕ್ಕೆ ಅಯ್ಯೋ ಕೇಳ್ದೆ ಕಣದ್ಕೆ ನಾನು ಕೇಳಿದ್ಕೆ ನಾನು ಬಸ್ ಅಂತ ಕೂತಿದೆ ಅಂತ ಅಂದ್ರು. ಅಲ್ಲಿಗೆ ಯಾಕೆ ಬಂದಿದ್ರಿ ಈಗ?
ಬಂದಿದ್ದ ಕಣವ, ಬಂದು ಬಾಯಿಗೆ ಬಂದಾಗ ಮಾತಾಡ್ಟೋಕೆ. ಅಯ್ಯೋ ಸುಮ್ಮನಿರು, ನಮಗೂ ಅದೇ ಹೇಳಕ್ಕಿಲ್ವಾ, ಹಣ ಬರ ಚೆನ್ನಾಗಿರ್ಬೇಕು ಯಾರಾದ್ರಲ್ಲೂ ಅಂತ. ಅಲ್ಲಕ್ಕನ ಜಾನಕಿ ಹಿಂಗಂತಾಳಲ್ಲ ಅಂತ ಬೇಜಾರು ಮಾಡ್ಕೋಬೇಡ. ಇವ ಈಗ ಕವಿತರ ಮನೆ ನೋಡೋದು ನಿನ್ಗೆ ಹೆಂಗೆ ಅನ್ಸೋದು? ಒಟ್ಟು ಹೊಡಿಯಕ್ಕಿಲ್ವವ ಹೇಳಿ ನೀನೇ.
ಹ್ಞೂ ಕಣದ್ಕೆ, ಏ ಪಪ್ಪ ಹೊಟ್ಟೆ ಕಣದ್ಕೆ, ಏನು ಮಾಡಿರದ್ಕೆ, ಏನು ಮಾಡಿರಿ ನೋಡಿದ್ರೆ ಅಯ್ಯೋ ಅನ್ನಿಸ್ತದೆ. ಮ ಏನು ರಾತ್ರಿ ಮಾಡೋದಿ ಏನೋ ಒತ್ತಾರೆ ಹೋಗಿದ್ನ ಹೊತ್ತಿಗೆ ಎಲ್ಲ ನೆಂದಿ ಏನು ಒಸಿ ಎಲ್ಲ ಮನೆ ತೊತ್ತಿಡ್ದೋಗಿತ್ತು. ನನಗೆ ಒಂಥರ ಹೊಸಿನ ಬೇಜಾರಾಗ್ಲಿಲ್ಲ.
ಅಂಥದ್ರಲ್ಲಿ ನಾವೇನು ಅವನಿಗೆ ಅವ್ರಿಗೆ ದುಡ್ಡು ಕೊಟ್ಬಿಟ್ಟು ಮಾಡಿಸ್ಕೊಡ್ತಿದ್ದವ? ಅವನಿಗೇನೋ ಪಿ ಎಫ್ ಒಂದು ದುಡ್ಡು ಅದು ಯಾವ್ಯಾವ್ದೋ ದುಡ್ಡು ಬತ್ತು ಅಂದ್ಕೊಂಡು ಕೆಲಸದ್ದು ಮಾಡಿಸ್ಕೊಡ್ತೀವಿ ಅಂತ ಅವನು ಪಾಪ ಬಾಯ್ಬಿಟ್ಟು ಹೇಳಲಿಲ್ಲ. ಅವ ಹಿಂಗೆ ತಗೊಳ್ರವ ದುಡ್ಡು ಅಂತ ಕೊಡಕ್ಕೆ ಬಂದ. ಅಯ್ಯೋ ಹೋಗಪ್ಪ, ನಿಮ್ಮ ಅತ್ತೆಯರ ಮನೆ ನೋಡಿದ್ರೆ ಹಂಗದೆ, ಹೋದ್ರೆ ನಾಲ್ಕು ಜನ ಕುತ್ಕೊಳಕ್ಕೆ ನೆಮ್ಮದಿಯಾಗಿ ಕುತ್ಕೊಳಕ್ಕಿಲ್ಲ, ನೀನು ಹೋಯ್ತಾ ಬತ್ತಾ ಇರಬೇಕು, ಹೋಗು ಮನೆ ರೆಡಿ ಮಾಡ್ಸೋಗು ಅಂದ್ಬಿಟ್ಟು ಹೇಳ್ದ ಕಣ್ ಮಗ. ಆಯಿತು ಕಣವ ಅನ್ಕೊಂಡು ಅವ್ನು ಮಾಡಿಸ್ತಾಂತಾನೆ, ಕಷ್ಟಪಟ್ಟು ದುಡ್ದಿರೋ ನಾವು ತಾನೆ, ನಾವೇನಾದ್ರು ಕೊಟ್ಟಿದ್ದಾವ ಹೇಳು ಮಗ ನೀನೇ.
ಅಲ್ಲ ಕಣದ್ಕೆ ನೀವಾರು ಕೊಡಿ ಅವ್ರಾರು ಕೊಡಿ, ಏನೀಗ ಏನು ಸಮಾಚಾರ ಅಂತಾನೆ ಅರ್ಥ ಆಯ್ತಲ್ವಲ್ಲ.
ಕಣವ.
ಅವ್ರಿಗೆ ಮಾತ್ರ ಸಹಾಯ ಮಾಡ್ತೀಯೇ, ನಮ್ಗೇನು ಮಾಡಿಲ್ಲ ನೀನು. ಒಂದು ಜೊತೆ ಎತ್ತಾಗಬೇಕು ಅಂದ್ಬಿಟ್ಟು ನಿನ್ನ ದಿವ್ಸ ನಿನ್ನ ಜೊತೆ ಅಷ್ಟೆಲ್ಲ ಹೇಳ್ತಿದ್ನಲ್ಲ, ಕಂಡೋರ್ಗಾರ ಸಹಾಯ ಮಾಡ್ತೀಯ, ನನಗೇನು ಮಾಡಕ್ಕಿಲ್ಲ ನೀನು ಅನ್ಕೊ ಬಂದವನಲ್ಲ. ಅಲ್ಲ, ಏನು ಮಾಡ್ಬೇಕಾಗಿತ್ತು ಮಗ, ಏನು ಮಾಡ್ಬೇಕಾಗಿತ್ತು?
ಮುಗಿದ್ ಕಳ್ಸಿವ್ರಿ ತಿಕ್ಕೆ ಮಕ್ಕೆಲ್ಲವೇ. ನೀನು ಎತ್ತಿಗೆ ಬೆಂಕಿ ಕೈ ಯಾವಾಗ ಕೊಟ್ಟಿದ್ದೆ, ಎಷ್ಟು ಕೊಟ್ಟಿದ್ದೆ ನೀನು ಅಂತವೇ. ಅಲ್ಲ ಕಣದ್ಕೆ ಇದ್ಯಾಕತ್ಕೆ ಹಿಂಗೆ ದುರ್ಬುದ್ಧಿ ಕಲ್ತಿದಾರೆ ಇವರು? ಅಲ್ಲ ಚೆನ್ನಾಗಿದ್ದವರು ಇವಳು ಬಂದು ಸೇರ್ಕೊಂಡಳಲ್ಲವ ನಿಮ್ಮ ತಂಗಿ, ಬಂತಾವಿಂದಂಗೆ ಆಡ್ತಾ ಇರೋದು ಕಣದ್ಕೆ. ಹಿಂಗೆ ಚಂದವತ್ಕೆ ಹಿಂಗೆ ಚಂದವ ಹೇಳಿ ನೀವೇ ಕ್ವಾಪತ್ತಕ್ಕಿಲ್ವ ಇವನು ಈ ಬುದ್ಧಿ ಕಲ್ತ್ರೆ. ಆವತ್ತು ಹೇಳ್ತಾನೆ ನಾನು ಅಲ್ಲಿ ಇಲ್ಲಿ ಬಾಡಿಗೆ ಮಾಡೋದು ಮಾಡ್ಕೊಂಡು ಬಾಡಿಗೆ ಕಟ್ಕೊಂಡವರು ಏನಿದ್ರೆ ಒಂದು ತಿಂಗಳು ಒಂದುವರೆ ತಿಂಗಳಿಗೆಲ್ಲ ಮನೆ ಹೇಳ್ತದಲ್ಲ ಅಂದ್ಬಿಟ್ಟು ಒಪ್ಪರಲ್ಲಿ ಇತ್ಕೊಳ್ರಕ್ಕ ಅಂತ ಹೇಳ್ಬಿಟ್ಟು ಬಂದೀನಿ. ಏನು ಮಾಡ್ರು ಬಿಡ್ನಿಲ್ಲ, ಏನು ಮಾಡಿದ್ರು ಬಿಡ್ನಿಲ್ಲ. ಇಲ್ಲ ಕತೆ, ನಾವು ಕ ಹಾಡೇಲಿ ಕಟ್ಟಕಂಡಿಯೇ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಕೊಡೋದು ಬೇಡ, ಸುಮ್ಮನೆ ಸತ್ತಕತ್ತೀವಿ ಅಂತ ಹೇಳು ಅಂದ್ಬಿಟ್ಟು ಹೇಳ್ ಕಳಿಸ್ಬಿಟ್ಟು ನಾನು ಇನ್ನು ಅಕ್ಕ ಏನೋ ತಿಳ್ಕೊತದೆ ಅಂದ್ಬಿಟ್ಟು ನಾನು ಹಂಗೆ ಹೇಳ್ಬಿಟ್ಟು ಬಂದೆ. ಅಲ್ಲ ಕಣದ್ಕೆ ಇವ್ರಿಗೆ ಯಾಕತ್ಕೆ ಈ ದುರ್ಬುದ್ಧಿ, ನಿಮ್ಮ ತಂಗಿ ಬಂತವಿಂದ ಇವರು ಈಗ ಭಾಳ ಬದಲಾವಣೆ ಆಗವ್ರೆ. ಚಾಡಿ ಮಾತು ಭಾಳ ಜಾ ಚಾಡಿ ಮಾತುಗಳು ಜೋರಾಗಿ ಬೀಳ್ತವೆ ಕಣದ್ಕೆ. ಹಾಂ ಸರಿ, ಅವನ ದುಡ್ಡವ್ರ ಅತ್ತೆ ಮನೆ ಖರ್ಚಾರು ಮಾಡ್ಕೊತಾನೆ, ಬೀದಿಗೆ ಬಿಸಾಕ್ತಾನೆ. ಇವನ್ಗೆ ಯಾಕಂತೆ ಯಾವ ಎತ್ಕೊಳ್ ತಗೋಬೇಕು, ಇರೋ ಹಸನೆ ಬೇಯ್ಸಕ್ಕಿಲ್ಲ, ನಾನು ಹೋಗಿ ಮೇಯ್ಸಿ ಮೇಯ್ಸಿ ಸಾಯ್ಬೇಕು. ಇವನು ಎತ್ಕೊಳ್ ಬೇರೆ ಮಡಿಕಂದನಂತ ಇವನು. ಎತ್ತಿಗೆ ಬೆಂಕಿ ಹೋಗಿ ಅದಕ್ಕೆ ಕರೆಕ್ಟ್ ನಾನು ಹೇಳೋದು, ಇವ್ರ ಬುದ್ಧಿ ಒಂಚೂರು ಹಿಡಿಯಕ್ಕಿಲ್ಲ ನಮಗೆ. ಇವತ್ತು ಅವ್ರ ಕಷ್ಟ ಏನಿರೋದು, ಅವ್ರು ಎಷ್ಟು ಸಂಕಟ ಪಟ್ಟಾರೋ ಪಾಪ. ಅಕ್ಕ ಹತ್ರ ಅಳ್ತಾ ಕುಂತಿದ್ಲು ನೋಡಕ್ಕ, ನಮ್ಮ ದರಿದ್ರ ತಪ್ಪು ನೀವಲ್ಲಕ್ಕ ಹಿಂಗಿರೋವೆಲ್ಲವ, ಹಿಂಗೆಲ್ಲ ನೆಂದೋಗಿ ಇದಾಗಿ ಕೂತವಲ್ಲಕ್ಕ ಅನ್ಕೊಂಡು. ಆ ಒಂಚೂರು ಮಾಡುವುದ್ರಿ ಮನೆ ತುಂಬವ, ಕೆರೆಯಲ್ಲಿ ನೀರು ನಿಂತ್ಕೊಳಂಗೆ ನಿಂತ್ಕೊತದೆ ಅಂಥದ್ರಲ್ಲಿ ಎಲ್ಲರೇ ನಮ್ಮದು ತಮ್ಮದಾಗದೆ. ತಡು ಮಾತಾಡ್ಕೊಂಡು ಕತೆ ಆಡ್ಕೊಂಡು ಒಂಚೂರು ಧೈರ್ಯ ಹೇಳೋದನ್ನ ಬುದ್ಧಿ ಇಲ್ವಲ್ಲ ನಿಮ್ಮ ತಮ್ಮನಿಗೆ. ಹಿಂಗಾದ್ರೆ ಹೆಂಗೆ ಮಾಡಬೇಕು, ಹೆಂಗತ್ಕೆ ಮಾಡಬೇಕು, ನಿಮ್ಮ ತವ ಯಾಕೆ ದುಡ್ಡು ಬಂದಿತ್ತು, ಯಾಕೆ ನೀವು ಮಾಡೇ ಇಲ್ವಂತ ಮೊಟ್ಟೆ ಇಲ್ವಂತ ಹೇಳಿವ್ರಿ ನೀವು. ನಿನ್ನ ಮಗಳು ಮದುವೆ ಮಾಡ್ಕೊಂಡು ಬಲಪ್ಪ ಖರ್ಚು ಹಾಕೊಂಡು ಅಂದ್ಬಿಟ್ಟು ಹೇಳ್ಬೇಕಾಗಿತ್ತು ಕಣತ್ಕೆ.
ಅಲ್ಲ ಕಣ್ಣು ಜಾನಕಿ, ಹೇಳ್ಬೇಕ ಅದನ್ನೆಲ್ಲ ಬಾಯ್ಬಿಟ್ಟು ಹೇಳ್ಬೇಕಾ? ಗೊತ್ತಿಲ್ವಾ ಅವ್ನಿಗೆ? ನಮ್ಮ ಅಕ್ಕ ಮಾಡ್ಕೊಂಡ್ಲು, ನಮ್ಮ ಅಕ್ಕ ಮದುವೆ ಮಾಡ್ಕೊಂಡ್ಲು ಅನ್ನೋದು ಜ್ಞಾನ ಬೇಡವಾ? ಐದಾರು ಲಕ್ಷ ಖರ್ಚು ಮಾಡಿ ಮದುವೆ ಮಾಡ್ಕೊಂಡೆ. ಹಾಂ, ಹತ್ಲ ಹೆಚ್ಚು ಕಮ್ಮಿ ಏಳೆಂಟು ಲಕ್ಷ ಕೊಟ್ಟು ಒಡವೆ ಮಾಡಿಸ್ಕೊಟ್ಟಿನಿ. ಏನವ ಕಮ್ಮಿ ಮಾಡಿದನು, ಏನು ಕಮ್ಮಿ ಮಾಡಿದನು? ಅವ್ನು ಮಾಡ್ಕೊಂಡ್ರೆ ನಿನ್ನ ಮನೆಗೆ ಬತ್ತು ಕನಕ, ನನಗೇನಕ್ಕ ಬತ್ತು? ಅವ್ನು ನಮ್ಗೇನು ಮಾಡಿದಿ ಹೇಳು ಅಂತ ಕುಂತಾನಲ್ಲ, ಅವ್ನಿಗೇನು ಮಾಡೋದು ನಾನು? ಗಂಡುಳು ಗರ್ತಿ ನಾನು. ಏನೋ ನನ್ನ ಗಂಡ ಒಳ್ಳೆಯವನಾಗಿರೋ ಸರಿ ಆಯ್ತಲ್ಲ, ಹಾಂ, ಬೇರೆಯವರಾಗಿದ್ರೆ ಏನು ಅಂತಿತ್ತಿಲ್ಲ, ಯಾಕೆ ನಿನ್ನ ತಮ್ಮನ ಮಗಳನ್ನ ಖರ್ಚಾಕ ಮಾಡ್ಕೊಂಡು ಅಂತ ಅಂತಿತ್ತಿಲ್ಲ ಮಗ? ನನ್ನ ಗಂಡ ಇಲ್ಲಿ ಗಂಟು ಉಸಿರು ಬಿಟ್ಟು ಮಾತಾಡಿಲ್ಲ ಆ ವಿಷಯದಾಗಿ. ಅಂಥದ್ರಲ್ಲಿ ಇವನು ಎಷ್ಟು ಗೌರವ ಕೊಡ್ಬೇಕು ಮಗ, ಇವನು ಎಷ್ಟು ಗೌರವ ಕೊಡಬೇಕು? ನಮ್ಮ ಭಾವ ನೋಡಿದ್ರೆ ಇಷ್ಟೊಂದು ಒಳ್ಳೇದು, ನಮ್ಮ ಅಕ್ಕ ಇಷ್ಟೆಲ್ಲ ಮಾಡಿದ್ಲು ಅನ್ನೋದನ್ನ ಅನ್ಸ್ಕೊಳ್ದಾನೆ ಬಿಟ್ಟು ಇವನು ಈ ಥರ ಮಾತಾಡಿದ್ರೆ ಎಷ್ಟು ಬೇಜಾರಾಯ್ತದೆ ಹೇಳು ನೀನೇ. ತಪ್ಪಾಗಿದ್ರೆ ಅದಕ್ಕೆ ತಪ್ಪು ಕನತ್ಕೆ ನಿಮ್ಮದು ಅಂತ ಅನ್ನಬೇಕಾದ್ರೆ ಅನ್ಸ್ಕೊತೀನಿ. ಅದು ಬಿಟ್ಬಿಟ್ಟು ಇವನು ಈ ಥರ ಎಲ್ಲ ಆಡಿದ್ರೆ ಸರಿಯವ ಹೇಳವ ನೀನೇ?
ಏ ಉಗಿಬೇಕಾಗಿತ್ತು ಕಣತ್ಕೆ, ನೀವು ಉಗಿಬೇಕಾಗಿತ್ತು ಚಂದಾಗಿ. ನಿನ್ನ ಜನ್ಮಕ್ಕೆ ಬೆಂಕಿ ಕೈ ಯಾರ್ಗೆ ಹೇಳಂಗೆ ಹೇಳ್ತಾ ಇದ್ದೀನಿ ನೀನು? ನಾನು ಮಾಡಿರೋಷ್ಟ ನೀನು ನನಗೆ ಮಾಡಿಲ್ಲ, ಹೋಗ್ಲಾ ನೀವೇ?
ಆ ಜೀತಕ್ಕೆ ಬಿಟ್ಟು ಮಾಡಿದ್ನಲ್ಲ ನಿನ್ನ ಮದುವೆ ಅಂತ ಕುಂತವನೆ.
ಹೊಲನೇ ಮಾರ್ಬಿಟ್ಟು ಮಾಡೋಣಂತ, ಹೊಲನೇ ಇತ್ತಲ್ಲ ನಿಮ್ಮ ಅಪ್ಪಂದೇನು ಇತ್ತಿತ್ತಿಲ್ಲ, ಮಾರ್ಬಿಟ್ಟೆ ಮಾಡೋಣಂತ. ಇವನ್ನ ಯಾರು ಜೀತಿಗಿದ್ಬಿಟ್ಟು ಮಾಡಕ್ಕೆ ಹೇಳ್ದವ್ರು?
ಒಳ್ಳೆ ಬಣ್ಣೆ ಕಣದ್ಕೆ ನಿಮ್ಮ ತಮ್ಮಂದುವೆ.
ಬಂಡನೆ ಕಣವ ಬಂಡನೆ, ಭಾಳ ಬೇಜಾರಾಗೋಯ್ತು ಕಣ್ ಜನಕ್ಕೆ ನನಗಂತುವೆ. ಇಷ್ಟೆಲ್ಲ ಮಾಡಿದ್ರು ಜನಗಳ ಕೈಲಿ ಇವತ್ತು ಮಾಡಿದ್ರು ಮಾಡಲಿಲ್ಲ ಅಂತ ಹಿಂಗೆ ದೂರ್ತಾರಲ್ಲ ಅನ್ಕೊಂಡು ಕುತ್ಕೊಂಡು ಅಷ್ಟನ್ನೇ ಯತ್ನೆ ಮಾಡಿ ಹೇಳೋದ ನಿನ್ಗೆ ಅಂತಾನೆ ಮಾಡ್ದೆ ಕಣವ. ಈ ಥರ ಮಾಡ್ತಾವನಲ್ಲ ಏನಂತ ಎಮರ್ಜೆನ್ಸಿ ಏನಿದ್ದದು ಅಂತ ಕೇಳೋದಂತ ಮಾಡಿದೆ. ಅವ್ನು ಕುಟ್ಟಿ ಏನು ಹೇಳಕ್ಕೂ ಹೋಗ್ಬೇಡ ನೀನು, ಕೇಳಕ್ಕೂ ಹೋಗ್ಬೇಡ ಆಯ್ತಾ? ಸುಮ್ಮನಿರು, ನೀವೇನು ಜಗಳ ಆಡ್ಕೋಬೇಡಿ ಕಣವ. ಆಮೇಲೆ ನೋಡು ನಮ್ಮ ಅಕ್ಕ ಫೋನ್ ಮಾಡಿ ಜಗಳ ತಂದು ಹಾಕಿದ್ಲು ಅಂತ ಹತ್ಕೊ ಬೈತಾನೆ ಬಿಡು. ಏನೋ ನಾವು ಎಷ್ಟೇ ಒಳ್ಳೇದು ಮಾಡಿದ್ರು ಜನಗಳು ನಮ್ಮನ್ನ ಒಳ್ಳೇದು ಅನ್ನೋಕ್ಕಿಂತ ದೂರದೇಕೆ ತಪ್ಪಾಕಿಲ್ಲ ಕತೆ. ಅಲ್ಲ ಅವ್ನು ದುಡ್ಡು ಅವ್ರ ಅತ್ತೆ ಮನೆ ಮಾಡ್ಕೊತಾನೆ ಕಣ್ಮಗ, ಅದಕ್ಕೆ ನಾನೇನವ ಮಾಡನೆ, ಏನೋ ಒಂದು ಒಳ್ಳೇದಾಯ್ತದಲ್ಲ ಅಂತ ನನಗೆ ಖುಷಿ ಆಯಿತು. ಪಾಪ ಮಾಡಲಿ, ಅಯ್ಯೋ ಅವ್ರಿಗೂ ತಾನೇ ಇನ್ನು ಯಾರಿದ್ದರು ನಮ್ಮನ್ನು ಬಿಟ್ರಿ ಅಂತ ನಾವು ಅಷ್ಟೊಂದು ಇದು ಮಾಡ್ತೀವಿ. ಇವ್ನಿಗೆ ಯಾಕೆ ಕೊಟ್ಟುರಿ ಅವ್ನು ಅವ್ರ ಅತ್ತೆ ಮನೆಗೆ ಅವ್ನು ಏನಾದ್ರು ಮಾಡ್ಕೊತಾನೆ, ಇವ್ನಿಗೆ ಯಾಕೆ ಹೊಟ್ಟೆವ್ರಿ.
ಏ ಹುಟ್ಟು ಕರುಬ್ಲ ಕಣದ್ಕೆ, ಹುಟ್ಟು ಕರುಬ್ಲ ಏನು ಅನ್ಕೊಬಿಟ್ಟಿದ್ದೀರಿ? ಇವಳು ಬಂದ ಮೇಲಂತೂ ನಿಮ್ಮ ತಂಗೆ ಎವಿ ಎವಿಯಾಗಿ ಹೋಗಿರೋದು.
ಉಗ್ದು ಓಡ್ಸು ಮೊದಲು ಅವಳನ್ನ, ಅವಳು ಮನೆ ಒಳಗೆ ಒಳಗೆ ಇಸ್ಕೊಂಡ್ರೆ ಮನೆ ಉದ್ದಾರದವ. ಇಲ್ಲಿ ಯಾಕೋ ನಾವು ಬೇಕಾ ಬಿಟ್ಟಿಯಾಗಿ ಮಾತಾಡಕ್ಕೆ ನೋಡ್ದು ಅದಕ್ಕೆ ಅಲ್ಲಿ ಬಂದಿರೋದು, ಅಲ್ಲಾರು ತಂದು ಹಾಕದ ಅಂದ್ಬಿಟ್ಟು. ಇಲ್ಲಿ ಅವಳಿಗೊಂದು ಹೇಳೋದು, ನಮ್ಗೊಂದು ಹೇಳೋದು, ಸೋಮ್ಯನ್ಗೊಂದು ಹೇಳೋದು, ಕವಿತನ್ಗೊಂದು ಹೇಳೋದು ಮಾಡಿದ್ಲು. ನಾವು ಯಾರು ತಲೆಗಾಕಳ್ನಿವಲ್ಲ, ಅದಕ್ಕೆ ಬಂದಾಳೆ ಅಲ್ಲಿಗೆ ಹೊಸದ ಜಗಳವ ಅಂತ. ಅಂತ ಮನಾಳಿ ಅವಳು, ನನ್ನ ಸ್ವಂತ ತಂಗಿನೇ ಇರ್ಬೋದು ಅವಳಂತ ಮನಾಳಿ ಅಂತ ನನಗೆ ಗೊತ್ತು ಕಣ್ಮಗ. ನನ್ನ ಮಾತು ಕೇಳು ನೀನು, ಮೊದಲು ಓಡಿಸೋಳ ಮನೆಯಿಂದ ಆಚೆಗೆ, ಇಲ್ದಾರ ಭಾಳ ಕಷ್ಟ ಆಯ್ತದ ನಿನಗೆ ನೋಡ್ತಾ ಇರು.
ಓಡ್ಸೋದಲ್ಲ, ಅವನಿಗೆ ಅವನಿಗೆ ಉಗಿತೀನಿ ತಡ ಮೊದಲು, ಅವನಿಗೆ ಉಗಿತೀನಿ, ಇವಳಿಗೂ ಬೇಕಾ ಬಿಟ್ಟಿಯಾಗಿ ಆಡ್ಕೊಂಡು ಕಳಿಸ್ತೀನಿ ಮೊದಲು. ಓ ನಾನೇನೋ ಓಲಿ ಅಯ್ಯೋ ಬಿಡು, ಅವ್ರ ಅವ್ವಾರ ಅಪ್ಪ ಇದ್ದಿದ್ರೆ ನೋಡ್ಕೊತಿತ್ತಿಲ್ವ, ನಮ್ಮ ಅತ್ತೆ ಮಾವ ಇದ್ದಿದ್ರೆ ಪಾಪ ಮಗಳು ಅಂತ ಕರೀತಿತ್ತಿಲ್ವ, ಬತ್ತಿತ್ತಿಲ್ವ ಅಪ್ಪನ ಮನೆಗೆ. ಏನೋ ಇಷ್ಟು ವರ್ಷ ಜಗಳ ಆಡ್ಕೊಂಡು ದೂರ ಆಗಿದ್ದು, ಇನ್ಮೇಲೆ ಚೆನ್ನಾಗಿರೋದು ಅನ್ಕೊಂಡು ನಾನು ಅಯ್ಯೋ ಏನು ಉಪ್ಪು ಸಿಕ್ಕದು ಅನ್ಕೊಂಡು ಅದಕ್ಕೆ ನಿಮ್ಮ ಪುಟ್ ಮುಚ್ಕೊಂಡೇನು ಮೊಟ್ಟೆ ತರ್ಸೋದು ಇಲ್ಲ ಬಾರ್ ತರ್ಸೋದು ಮಾಡಿ ಇಕ್ಕೋದು ನಾನು. ಅಯ್ಯೋ ಬಿಡು ಅತ್ತಾಗೆ ಅನ್ಕೊಂಡು ನಾನು ಅಷ್ಟೆಲ್ಲ ಮಾಡ್ತಾರೆ ಇವಳು ನಮಗೆ ಹರ್ಸಿ ಜಗಳ ತಂದಕ ಕೇಳಿದದಕ್ಕೆ.
ಮನಾಳಿ ಮನಾಳಿ ಮೊದಲು ಹೆಂಗಾರು ಮಾಡಿ ಸಾಗಕತ್ ಕಲಿ.
ಸರಿ ಕಣದ್ಕೆ ಆಯಿತು, ಇರೋದಕ್ಕೆ ಮಾಡ್ತೀನಿ ಆಮೇಲೆ.
ಏನು ಅನ್ನಕ್ಕೆ ಹೋಗ್ಬೇಡ ಕಣವ.
ಇಲ್ಲ ಕತೆ ಸುಮ್ಮನಿರಿ, ನಾನು ಏನೋ ಅನ್ನಕ್ಕಿಲ್ಲ ಕತೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.